ಸೀಮಿತವಾದ ವಿಶಿಷ್ಟವಾದ ಕಲೆ. ಕುಣಿತದಲ್ಲಿ ಸುಮಾರು ಹದಿನಾಲ್ಕು ಕಲಾವಿದರಿದ್ದು ಪ್ರತಿಯೊಬ್ಬರಿಗೂ ಬಣ್ಣದ ಧೋತರ, ಕೆಂಪು ಪೇಟ, ಹೂವಿನ ತಲೆಯುಡುಗೆ, ಬೆಳ್ಳಿಯ ಉಡಿದಾರ, ಕಾಲು ಖಡ್ಗ ಧರಿಸಿ ಕೈಯಲ್ಲಿ ಢಕ್ಕೆ ಹಿಡಿದಿರುತ್ತಾರೆ. ಇಬ್ಬರು ಕಾಮಣ್ಣನ ವೇಷಧಾರಿಗಳಿದ್ದು ಕೆಂಪು ಬಿಳಿಯ ಪಂಚೆಗಳನ್ನುಟ್ಟು ಕಡು ನೀಲಿ ಬಣ್ಣದ ಉದ್ದನೆಯ ನಿಲುವಂಗಿ ಧರಿಸುತ್ತಾರೆ. ನಿಲುವಂಗಿ ಮುಖಭಾಗಕ್ಕೆ ಬಟ್ಟೆಯಿಂದ ತಯಾರಿಸಿದ ಆನೆಯ ಮುಖವಾಡ ಸೇರಿಸಿ ಹೊಲೆದಿರುತ್ತಾರೆ.
ಬಾಗಲಕೋಟೆ ಜಿಲ್ಲೆ ಸ್ತಬ್ಧ ಚಿತ್ರವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಿ. ಕೂಡಲ ಸಂಗಮ ಮತ್ತು ಶಿಲ್ಪಕಲೆಗಳ ನಾಡು ಬಾಗಲಕೋಟೆ. ಹನ್ನೆರಡನೇ ಶತಮಾನ ಕಿನ್ನಾಳ ಕಲಾವಿದರು ಪೊಂಕೆ ಮರ ಎಂಬ ಮೃದುವಾದ ಮತ್ತು ಹಗುರವಾದ ಮರವನ್ನು ಬಳಸುತ್ತಾರೆ. ಕಲೆಗಾರರು ಮರದಿಂದ ಗಣೇಶ ವಿಗ್ರಹವನ್ನು ಸೃಷ್ಟಿಸುತ್ತಾರೆ. ಪುಡಿ, ಒಣಹುಲ್ಲು ಮತ್ತು ಬಿ ಹುಣಸೆ ಬೀಜದ ಮುದ್ದೆಯನ್ನ ಬಳಸಿ ಈ ವಿಗ್ರಹಕ್ಕೆ ಕಲಾಕೃತಿಗಳನ್ನ ಸೇರಿಸುತ್ತಾರೆ. ಈ ಕಲೆ ಪ್ರಕಾಶಮಾನವಾದ ಬಣ್ಣಗಳಿಗೆ ಹೆಸರುವಾಸಿಯಾಗಿದೆ. ಭೌಗೋಳಿಕವಾಗಿರುವಂತಹ ಸ್ಥಾನಮಾನ ಸಿಕ್ಕಿರುವುದು ಈ ಕಲೆಗೆ ಸಿಕ್ಕಂತಹ ಬಹುದೊಡ್ಡ ಮನ್ನಣೆಯಾಗಿದೆ.
ಕೊಪ್ಪಳ ಜಿಲ್ಲೆಯ ಸ್ತಬ್ಧ ಚಿತ್ರದ ಹಿಂದೆ ಸಾಕ್ತಾ ಇರುವಂತಹ ಜಾನಪದ ಕಲಾ ತಂಡ ಹಗಲು ವೇಷ ಶ್ರೀ ಶಂಕರಪ್ಪ ರಾಮಣ್ಣ ವಿಭೂತಿ ಶ್ರೀ ಮಂಜುನಾಥ ಬಡುಕ ಜಂಗಮ ಹಗಲು ವೇಷ ಕಲಾವಿದರ ಸಂಘ ಕೊಪ್ಪಳ ಜಿಲ್ಲೆ. ಜೀವನ ನಿರ್ವಹಣೆಗಾಗಿ ವಿವಿಧ ವೇಷಗಳನ್ನ ಹಾಕುವವರು ವೇಷಗಾರರು. ಇವರನ್ನ ಬಹುರೂಪಿಗಳೆಂದು ರುವಾರಿಗಳೆಂದು ಕರೆಯುತ್ತಾರೆ. ಹೆಚ್ಚಾಗಿ ಗಂಗೆ ಮಕ್ಕಳಲ್ಲಿ ಈ ಕಲೆ ಪ್ರಚಲಿತ. ಇಲ್ಲಿನ ವಿಶೇಷ ಕಲೆ ಕರ್ನಾಟಕದ ಗಂಡು ಕಲೆ. ಯಾವುದೇ ಸಮಾರಂಭದಲ್ಲಿ ಕೂಡ ಅತಿಥಿಗಳನ್ನ ಸ್ವಾಗತಿಸ್ಲಿಕ್ಕೆ ಡೊಳ್ಳು ತಂಡಗಳನ್ನ ಕರೆಸೋದನ್ನ ತಾವೆಲ್ಲರೂ ಕೂಡ ನೋಡಿದ್ದೀರಾ. ಇದೊಂದು ರೀತಿ ಸಾಂಪ್ರದಾಯಿಕವಾಗಿ ವಿದೇಶಿ ಅತಿಥಿಗಳು ಬಂದ್ರು ಕೂಡ ಡೊಳ್ಳು ತಂಡವನ್ನ ಕರೆಸಿ ಅವರಿಗೆ ಸ್ವಾಗತವನ್ನ ನೀಡುವಂತಹ ಸಂಪ್ರದಾಯವನ್ನ ಅನೇಕರು ಇವತ್ತು ಇಟ್ಟುಕೊಂಡಿದ್ದಾರೆ ಬಂಧುಗಳೇ.
ಮಂಡ್ಯ ಮತ್ತು ಮೈಸೂರು ಭಾಗದಲ್ಲಿ ಹೆಚ್ಚಾಗಿ ಕಾಣಬರುವಂತಹ ಗಂಡು ಕಲೆ ಇದು ಡೊಳ್ಳು ಕುಣಿತ. ಈಗ ಹೆಣ್ಣು ಮಕ್ಕಳು ಕೂಡ ಡೊಳ್ಳು ಕುಣಿತವನ್ನ ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ. ಸ್ತಬ್ಧ ಚಿತ್ರ ಸ್ವಚ್ಛ ಉಡುಪಿ. ನೈರ್ಮಲ್ಯ ಕ್ಷೇತ್ರದಲ್ಲಿ ಉಡುಪಿ ಜಿಲ್ಲೆಯು ದೇಶವೇ ಗುರುತಿಸುವಂತಹ ಸಾಧನೆಯನ್ನ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ಮೊದಲ ಒಡಿಎಫ್ ಮಾಡೆಲ್ ಪ್ಲಸ್ ಮಾದರಿ ಜಿಲ್ಲೆಯಾಗಿ ಉಡುಪಿ ಗುರುತಿಸಿಕೊಂಡಿದೆ. ಜಿಲ್ಲೆಯ ನೈರ್ಮಲ್ಯ ಕ್ಷೇತ್ರದ ಸಾಧನೆಗೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇಂದ್ರ ಸರ್ಕಾರದ ಸ್ವಚ್ಛ ದರ್ಪಣ್ ಪ್ರಶಸ್ತಿ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ ಅಭೂತಪೂರ್ವ ಸಾಧನೆ.
ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅಂದಿನ ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರ ಶ್ರಮದ ಫಲವಾಗಿ ಹಾಗೂ ಎಸ್ ಜಿ ಶಾಸ್ತ್ರಿಯವರ ಸಂಶೋಧನೆಯ ಫಲವಾಗಿ ಮೈಸೂರು ಶ್ರೀಗಂಧದೆಣ್ಣೆ ಸಾಬೂನು ಕಾರ್ಖಾನೆಯು ಮೈಸೂರಿನಲ್ಲಿ ಸ್ಥಾಪಿತವಾಯಿತು. ಸರಿಸುಮಾರು ನೂರ ಎಂಟು ವರ್ಷಗಳಿಂದ ಪಾರಂಪರಿಕ ವಿಧಾನದೊಂದಿಗೆ ಪರಿಶುದ್ಧವಾದ ಶ್ರೀಗಂಧದ ಎಣ್ಣೆಯನ್ನು ಬಳಸಿ ಮೈಸೂರು ಸ್ಯಾಂಡಲ್ ಸೋಪ್ ತಯಾರಿಸಲಾಗುತ್ತಿದೆ. ಸರ್ಕಾರಕ್ಕೆ ಲಾಭಾಂಶ ಕೊಡುವ ಸಾರ್ವಜನಿಕ ನಿಯಮಿತ. ಚಪ್ಪಾಳೆಗಳು ಬರಲಿ ಬಂಧುಗಳೇ ಈ ಎಲ್ಲ ಸಾಧನೆಗೆ.
ಮುಂದಿನ ಜಾನಪದ ಕಲಾ ತಂಡ ಹಾಲಕ್ಕಿ ಸುಗ್ಗಿ ಕುಣಿತ. ಉತ್ತರ ಕನ್ನಡ ಜಿಲ್ಲೆ ಹಾಗೂ ಕಾರವಾರದ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸುವ ಹಾಲಕ್ಕಿ ಒಕ್ಕಲಿಗರು ಪ್ರದರ್ಶಿಸುವ ಸುಗ್ಗಿ ಕುಣಿತ.